ಸೊ ಎಲ್ಲರಿಗೂ ನಮಸ್ತೆ. ಕರ್ನಾಟಕವನ್ನಿಂದ ಮೊಹಮ್ಮದ್ ನವಾಜ್ ಅಂತ. ಸೊ ಹಿನ್ನೆಲೆ ಮೂರನೇ ತಾರೀಕಿಂದ ಕರ್ನಾಟಕ ರಾಜ್ಯ ಸರ್ಕಾರದಂತ ಅಧಿಕೃತವಾಗಿ ರೇಷನ್ ಕಾರ್ಡಲ್ಲಿ ತಿದ್ದುಪಡಿಯನ್ನು ಪ್ರಾರಂಭಿಸ ಪ್ರಾರಂಭ ಮಾಡವ್ರೆ. ಸೊ ಇವತ್ತು ನಮ್ಮ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿರಾ town Karnataka one Sira C M C two ಏನು ನಮ್ಮ ಕೇಂದ್ರ ಆಯಿತು, ನಮ್ಮ ಕೇಂದ್ರದಲ್ಲಿ ನಾವು ಕೂಡ ಪಡಿತರ ಚೀಟಿ ತಿದ್ದುಪಡಿಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಪಡಿತರ ಚೀಟಿಗಾಗಿ ಭಾಳಷ್ಟು ಜನ ಓಡಾಡ್ತಾ ಇದ್ರು, ಸರ್ವರ್ ಬಿಟ್ಟಿಲ್ಲ, ಸರ್ವರ್ ಪ್ರಾಬ್ಲಮ್ ಐತೆ ಅಂತ. ನಾನು ಮೊದಲನೇದಾಗಿ ಏನು ಹೇಳೋದಂದ್ರೆ, ಪಡಿತರ ಚೀಟಿ ತಿದ್ದುಪಡಿ ಯಾರ್ಯಾರು ಇನ್ನೂ ಮಾಡಿಸ್ಕೊಂಡಿಲ್ಲ, ಅವ್ರ ರೇಷನ್ ಕಾರ್ಡಲ್ಲಿ ಏನಾದರೂ ಕರೆಕ್ಷನ್ಸು, ಹೆಸರು ಸೇರ್ಪಡೆ ಮಾಡೋದು ಅಥವಾ ಹೆಸರು ತಗ್ಸೋದು ಮತ್ತು ಇನ್ನಿತರ ಏನಾದರೂ ತಿದ್ದುಪಡಿ ಇದ್ದಲ್ಲಿ ಅವ್ರಿಗೆ ನಾನು ರಿಕ್ವೆಸ್ಟ್ ಏನು ಮಾಡ್ಕೋತಾ ಇದ್ದೀನಿ ಅಂದರೆ, ಸರ್ವರ್ ಬಿಟ್ಟವ್ರೆ, ಕಾಲಾವಕಾಶ ತುಂಬ ಇದೆ, ಇನ್ನೂ ಹದಿನೈದು ದಿನದಿಂದ ಇಪ್ಪತ್ತು ದಿನ ಕಾಲಾವಕಾಶ ಐತೆ. ಸೊ ದಯಮಾಡಿ ಯಾರ್ಯಾರು ಇನ್ನೂ ಮಾಡಿಸ್ಕೊಂಡಿಲ್ವಾ, ನಮ್ಮ Karnataka one Z B S service centre Madhugiri road Sira C M C two ಅಲ್ಲಿ ಬಂದು ನೀವು ನಿಮ್ಮ ಕೆಲಸವನ್ನು ಮಾಡಿಸ್ಕೊಳ್ಳಿ. ಹಾಗೆ ಹೊಸ ರೇಷನ್ ಕಾರ್ಡ್ಗೆ ಇನ್ನು ಯಾವುದೇ ತರಹದ ಅಧಿಕೃತವಾಗಿ ಅಪ್ಡೇಟ್ ಸಿಕ್ಕಲಿಲ್ಲ, ಅದಕ್ಕೆ ಹೊಸ ರೇಷನ್ ಕಾರ್ಡ್ ಇನ್ನು ಸರ್ವರ್ ಇನ್ನೂ ಏನು ಓಪನ್ ಆಗಿಲ್ಲ. ಸೊ ವೇಟ್ ಮಾಡಿ, ಹೊಸ ರೇಷನ್ ಕಾರ್ಡ್ ಇನ್ನೂ ಓಪನ್ ಆಗಿಲ್ಲ. ಈಗ ಹಾಲಿಯಾಗಿ ತಿದ್ದುಪಡಿ ನಡೀತಾ ಇದೆ, ರೇಷನ್ ಕಾರ್ಡ್ಸಲ್ಲಿ ಕರೆಕ್ಷನ್ಸ್ ನಡೀತಾ ಇದ್ದಾವೆ. ಅದಕ್ಕೆ ಏನೇನು ಸಂಬಂಧಪಟ್ಟ ದಾಖಲೆಗಳಿದಾವೋ ನೀವು ಬಂದು ನಮ್ಮ ಸೆಂಟ್ರಲ್ಲಿ ವಿಚಾರಿಸಿ, ಅದಕ್ಕೆ ಏನಿರೋ ಮಾಹಿತಿ ನಾನು ಕೊಡ್ತೀನಿ. ಮತ್ತು ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಯಾರ್ಯಾರ್ದು ಇ ಕೆ ವೈ ಸಿ ಆಗಿಲ್ಲ ಅಂಥವ್ರು ಮುಖ್ಯವಾಗಿ ಮಾಡಿಸಿ. ಕಾರಣ, ನಿಮ್ಮ ರೇಷನ್ ಕಾರ್ಡ್ ರದ್ದು ರದ್ದಾಗುವ ಸಾಧ್ಯತೆ ಇದರಲ್ಲಿ ಜಾಸ್ತಿ ಇರೋದು. ಯಾಕಂದರೆ ಇ ಕೆ ವೈ ಸಿ ಆಗಿರಲ್ಲ ನಿಮ್ಮ ರೇಷನ್ ಕಾರ್ಡಲ್ಲಿ, ನೀವು ಹೋಗಿ ಸೊಸೈಟಿನಲ್ಲಿ ಇ ಕೆ ವೈ ಸಿ ಮಾಡಿಸಿರಲ್ಲ, ಅಂಥವ್ರದ್ದು ಏನಾಗುತ್ತೆ ಅಂದರೆ ಅದು ಇ ಕೆ ವೈ ಸಿ ಆಗದಿಲ್ಲದ ಕಾರಣದಿಂದ ರೇಷನ್ ಕಾರ್ಡ್ ಸಸ್ಪೆಂಡ್ ಆಗೋದು ಇಲ್ಲ ಅಂದರೆ ಕ್ಯಾನ್ಸಲ್ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನಾನು ಪಬ್ಲಿಕಲ್ಲಿ, ಸಾರ್ವಜನಿಕರಲ್ಲಿ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಮೊಟ್ಟಲು ಮೊದಲನೇದಾಗಿ ನಿಮ್ಮ ರೇಷನ್ ಕಾರ್ಡು ಮತ್ತು ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಥರ ಡೀಟೇಲ್ಸ್ ಇದಾವೋ ಆ ಅದೇ ಥರ ನಿಮ್ಮ ರೇಷನ್ ಕಾರ್ಡಲ್ಲಿ ಡೀಟೇಲ್ಸ್ ಇರಬೇಕು. ಹಾಗೆ ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ಫೋಟೋ ಇದೆಯೋ ಅದೇ ಥರ ಫೋಟೋ ರೇಷನ್ ಕಾರ್ಡ್ ಇರಬೇಕು. ಇದಕ್ಕೆ ಇ ಕೆ ವೈ ಸಿ ಅಂತಾರೆ. ಇದನ್ನ ನೀವು ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ಅದನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಇದು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಿದ್ದು. ಮತ್ತೆ ಹಲವಾರು ಸೇವೆಗಳು ನಮ್ಮ ರೇಷನ್ ನಮ್ಮ ಕೇಂದ್ರದಲ್ಲಿ ನಡೀತಾ ಇದೆ.
ಯಾವ ತರ ಯಾವ ತರ ಸೇವೆ ಇದೆ ಸರ್ ಇಲ್ಲಿ?
ನಮ್ಮದ್ರಲ್ಲಿ ಮೊದಲನೇದಾಗಿ ಪಾಣಿ ಆರ್ ಟಿ ಸಿ ಸಂಬಂಧಪಟ್ಟಂಗೆ, ಮತ್ತೆ ಸೇವಾ ಸಿಂಧುವಿನಲ್ಲಿರುವ ಏಳ್ನೂರು ಪ್ಲಸ್ ಸರ್ವಿಸಸ್ಗಳು, ಹಾಗೆ ಈಗ ಏನಿದೆ ಗೃಹಲಕ್ಷ್ಮಿ ಪ ಇದು ಏನು ಗ್ಯಾರಂಟೀಸ್ ಇದಾವೆ, ಅಧಿಕೃತವಾಗಿ ಏನು ಗೌರ್ಮೆಂಟ್ ಗ್ಯಾರಂಟೀಸ್ ಅನ್ನು ಲಾಂಚ್ ಮಾಡೋರು ಯುವ ನಿಧಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಹಾಗೆ ಇವೆಲ್ಲ ಇದಕ್ಕೆಲ್ಲ ನಾವು ಅರ್ಜಿ ಹಾಕ್ಕೊಡ್ತೀವಿ. ನಿಗದಿತ ಶುಲ್ಕದಲ್ಲಿ ಗೌರ್ಮೆಂಟ್ ಚಾರ್ಜಸ್ ಏನೈತೆ ಅದೇ ಹಾಕ್ಕೊಡೋದು. ಅದರಲ್ಲೂ ಯಾರಾದರೂ ತೀರಾ ಬಡವರು ಅದನ್ನು ಕೊಡ್ಲಾದ್ ಕೊಡೋದಾಗ್ದಿಲ್ಲ ಅಂದ್ರೂ ನಾವೇ ಕೂಡ ನಾವು ಸ್ವಯಂ ಪ್ರೇರಿತವಾಗಿ ಉಚಿತ ಮಾಡ್ಕೊಡೋಕ್ಕೂ ನಾವು ಇದು ಮಾಡ್ಕೊಡ್ತೀವಿ. ಇದು ಈ ರೇ ಈ ಸೆಂಟ್ರಿಗೆ ನಮ್ಮ ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮಹಮೂದ್ ಕೂಡ ಭಾಳ ಒಳ್ಳೆ ಸಪೋರ್ಟ್ ಮಾಡೋರೆ, ಭಾಳ ಇದು ಕೊಡೋರೆ, ಅವ್ರು ನನಗೆ ಪ್ರೋತ್ಸಾಹ ಮಾಡೋರೆ. ಯಾಕಂದ್ರೆ ಅವರೇ ಈ ಥರ ಸೆಂಟ್ರ್ ಮಾಡಿ ಅವ್ರ ಜೊತೆನೇ ನಾನು ಡಿಸ್ಕಸ್ ಮಾಡಿ ಈ ಥರ ಕರ್ನಾಟಕ ಒಂದು ಮಾಡ್ಬೇಕಣ್ಣ. ಕೊಳಗೇರಿ ಅಭಿವೃದ್ಧಿ ಪ್ರದೇಶ ಇದು. ಈ ಇಂಥ ಪ್ರದೇಶದಲ್ಲಿ ಒಂದು ಸೆಂಟ್ರ್, ಕರ್ನಾಟಕ ಒಂದು ಸೆಂಟ್ರ್ ಇರೋದು ಬಹಳ ಮುಖ್ಯ. ಇಂಥದ್ರಲ್ಲಿ ನಾವು ಸೆಂಟ್ರ್ ಮಾಡಿದ್ರೆ ಭಾಳ ಜನರಿಗೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ನಗರಸಭೆ ಹತ್ರ ಹೋಗ್ಬೇಕು, ಇಲ್ಲಾಂದ್ರೆ ಬೇರೆ ಕಡೆ ಎಲ್ಲಾದ್ರೂ ಹೋಗ್ಬೇಕು. ಇಂಥದ್ರಲ್ಲಿ ಈ ಒಂದು ಪ್ರದೇಶದಲ್ಲಿ ಒಂದು ಸೆಂಟರ್ ಮಾಡೋಣ ಅಂತ ನಾನು ನಗರಸಭೆ ಅಧ್ಯಕ್ಷರ ಜೊತೆ ಅವ್ರ ಅಧ್ಯಕ್ಷರು ಆಗೋ ಮುಂಚೆನೇ ಈ ತರ ಡಿಸ್ಕಷನ್ ಮಾಡಿದ್ದೆ. ಅದಕ್ಕೆ ಆಯ್ತಪ್ಪ ನವಾಜ್ ಮಾಡೋಣ, ನಮ್ಮ ಕೇಂದ್ರ ಮದ್ಗೆ ರೋಡಲ್ಲೇ ಒಂದು ಕರ್ನಾಟಕ ಒಂದ್ ಮಾಡೋಣ ಅಂತ ಅವ್ರಿಗೆ ನಾನು ಅವರು ಅವರಿಗೆ ಹೇಳಿದ್ದೆ. ಅ- ಆ- ಅದೇ ರೀತಿ ಅವರು ಕರ್ನಾಟಕವನ್ನು ಮಾಡಿಸ್ಕೊಟ್ಟವ್ರೆ. ಮಾಡಿಸಿ ಬಹಳಷ್ಟು ಜನರಿಗೆ ನಾವು ಸೇವೆ ಸಲ್ಲಿಸ್ತಾ ಇದೀವಿ. ಇನ್ನು ಯಾರ್ಯಾರು ಈ ಸೇವೆಗಳಿಂದ ವಂಚಿತರಾಗಿದ್ದೀರೋ ಅಂಥವ್ರೆಲ್ಲರೂ ಬಂದು ನಮ್ಮ ಹತ್ರ ಏನೇನು ಸೇವೆಗಳಿದ್ದಾವೆ ರೇಷನ್ ಕಾರ್ಡ್ ಸಂಬಂಧಪಟ್ಟಂತೆ ಮತ್ತೆ ಬಿತ್- ಬೇರೆ ಇತರ ಏನಾದ್ರು ಸರ್ವಿಸಸ್ ಇದ್ರೆ ಅಂಥವೆಲ್ಲ ಬಂದು ಮಾಡಿಸ್ಕೊಳ್ಳಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಒಂದು ಅರ್ಜಿ ಸಲ್ಲಿಸಿದ್ರೆ ಎಷ್ಟು ದಿವಸ ಟೈಮ್ ಬೇಕು ಸರ್ ಅದು ಇದಾಗ?
ಸರ್, ಒಂದು ರೇಷನ್ ಕಾರ್ಡಿಗೆ ಅರ್ಜಿ ಸಲ್ಲಿಸ್ಬೇಕಂದ್ರೆ ಆ, ಆ, ನಡೀತಾ ಇದೆ, ಪರವಾಗಿಲ್ಲ, ಫಾಸ್ಟ್ ಇದೆ ಸರ್ವರು. ಬಟ್ ಏನಾದರೂ ಸರ್ವರ್ ಇಶ್ಯೂಸ್ ಕಂಡು ಬಂತಂದ್ರೆ ಭಾಳ ಲೇಟ್ ಆಗುತ್ತೆ. ಒಂದು ಅರ್ಜಿ ಹಾಕೋಕೆ ಒಂದು ಗಂಟೆಯಿಂದ ಅರ್ಧ ಗಂಟೆ ಟೈಮ್ ತಗೊಳುತ್ತೆ. ರೇಷನ್ ಕಾರ್ಡ್ ಸರ್ವರ್ ಫಾಸ್ಟ್ ಇರೋದಕ್ಕೆ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಒಂದು ಅರ್ಜಿ ನಾನು ಕಂಪ್ಲೀಟ್ ಮಾಡ್ಕೊಡ್ತೀನಿ. ಟೈಮಿಂಗ್ ಏನಿದೆ ಅಂದ್ರೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ಇದೆ. ಬಟ್ ಡಾಕ್ಯುಮೆಂಟೇಶನ್ ಮತ್ತೆ ಅಥರೈಸೇಷನ್ ಏನು ಫಿಂಗರ್ ಪ್ರಿಂಟ್ಸು ಕಸ್ಟಮರ್ಸ್ ಇದಾವೋ ಅದು ಬೇಗ ಆದರೆ ನಾನು ಬೇಗ ಬೇಗ ಮಾಡ್ಕೊಡ್ತೀನಿ ಸರ್. ಒಂದೇ ಸಿಸ್ಟಮಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದಷ್ಟು ನಾನು ಮ್ಯಾಕ್ಸ್ ಟು ಮ್ಯಾಕ್ಸ್ ಕೆಲಸ ಮಾಡ್ತಾ ಇದ್ದೀನಿ. ಮೂವತ್ತರಿಂದ ಮೂವತ್ತೈದು ಅರ್ಜಿ ನಾನು ಹಾಕೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಯಾರಿಗೂ ಕೂಡ ವಾಪಸ್ ಕಳ್ಸೋಕೆ ನಾನು ಮ- ತಯಾರಿಲ್ಲ. ಯಾಕಂದರೆ ಎಲ್ಲ ಬಡವರೇ ಬಂದಿರೋದು ನಮ್ಮ ಹತ್ರ. ಬರೋ ನಮ್ಮ ಹತ್ರ ಎಲ್ಲ ಬರೋರೇ ಎಲ್ಲ ಬಡವರು, ಅನಾಕ್ಷರಸ್ಥರು. ಅಂಥವ್ರಿಗೆ ನಾವು ಗೈಡ್ ಮಾಡೋದು ನಮ್ಮ ಕರ್ತವ್ಯ. ಅದನ್ನು ನಾವು ಕರ್ತವ್ಯವನ್ನು ನಾವು ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡ್ತಾ ಇದೀವಿ ಸರ್.
ಸರ್, ಈಗ ಅರ್ಜಿ ಬಂದು ಹಾಕ್ತಾರಲ್ಲ, ಅವ್ರು ಎಷ್ಟು ದಿವಸ ತನಕ ಇರುತ್ತೆ ಸರ್?
ಓಕೆ
ಅಂದ್ರೆ ಒಂದು ಫಿಫ್ಟೀನ್ ಡೇಸ್ ಆಗುತ್ತಾ ಕೆಲಸ ಅಥವಾ ಒಂದು ಮಂತ್ ಆಗುತ್ತಾ?
ಸರ್, ನೋಡಿ ಸರ್, ಇದು ಏನಂದ್ರೆ ಒಂದು ಪ್ರಕ್ರಿಯೆ ಇದೆ. ಒಂದು ಪ್ರಕ್ರಿಯೆ ಯಾವ ತರ ಅಂದ್ರೆ, ನಾವು ಒಂದು ಅರ್ಜಿ ಹಾಕ್ಕೊಟ್ರೆ ಅದನ್ನ ತಗೊಂಡೋಗಿ ಅವರು ಹತ್ತಿರದ ತಾಲೂಕ್ ಆಫೀಸ್ ಹತ್ರ, ನಮ್ಮ ಶಿರಾದಲ್ಲಿ ಮಿನಿ ವಿಧಾನಸೌಧ ಅಂತ ಐತೆ, ಅಲ್ಲಿ ತಗೊಂಡೋಗಿ ಕೊಡಬೇಕು. ಅವರು ಅಲ್ಲಿಂದ ಅಪ್ರೂವ್ ಮಾಡಿ ಮಾಡಿಕೊಟ್ರೆ ನಾಳೆ ದಿನಾನೇ ನಾವು ಹೊಸ ರೇಷನ್ ಕಾರ್ಡ್ ಜನರೇಟ್ ಮಾಡ್ಕೊಡ್ತೀವಿ ಸರ್. ಈ ತರ ಇದೆ.